ಟೈಮ್ ಎಂಟು ಮುಕ್ಕಾಲು, ಒಂಬತ್ತು ಗಂಟೆಗಿನ ಕರೆಕ್ಟಾಗಿ ಹತ್ತು ನಿಮಿಷ ಇದೆ. ಇವಾಗ ಎದ್ದಿದ್ದೀನಿ. ನೋಡಿ, ನನ್ನ ಮಗಳು ಎದ್ದು ಕೈ ಕಾಲು ಆಡಿಸ್ತಾ ಇದ್ದಾಳೆ. ಇದು ಹಂಗೆ ಬರೋಣ ಅಂದ್ಕೊಂಡೆ. ಈ ಕಡೆ ತ್ರೀ ಟು ಫೋರ್ ಡೇಸಿಂದ ಫುಲ್ಲು ಜಿಟಿ ಜಿಟಿ ಮಳೆ. ಇವಾಗ ಬೆಳಿಗ್ಗೆ ಸ್ವಲ್ಪ ತಣ್ಣಗಿದೆ. ನಮ್ಮ ಮನೆಯವರು ನನಗಿನ್ನ ಬೇಗ ಎದ್ದು ಬ್ರಷ್ ಎಲ್ಲ ಮುಗಿಸಿ ಚಹಾ ಕುಡಿದು ಹಾಗೆ ಸುಮ್ಮನೆ ಓಡಾಡ್ತಿದ್ರು. ಅಷ್ಟರಲ್ಲಿ ನನ್ನ ಮಗಳು ಅಂಗನವಾಡಿಗೆ ರೆಡಿಯಾಗಿದ್ಲು. ಅವಳಿಗೆ ನೀರಿನ ಬಾಟ್ಲು ರೆಡಿ ಮಾಡ್ತಾಯಿದ್ರು ನಮ್ಮ ಮನೆಯವರು. ನಮ್ಮ ಅತ್ತೆ ಟಿಫನ್ ಮಾಡಿಟ್ಟು ಆಲ್ರೆಡಿ ಮಧ್ಯಾಹ್ನಕ್ಕೆ ರೊಟ್ಟಿ ಬೇಕು ಅಂತೇಳಿ ರೊಟ್ಟಿ ರೆಡಿ ಮಾಡ್ತಿದ್ರು.
ನೀವು ನೀರಿಗೆ ಬಾಟ್ಲಿ ಇಟ್ಕೊಳ್ಳಿ. ಮುಂದು ಬ್ಯಾಗ್ ಯಾರು ತಂದ್ರ ನಂತ? ಹಾ, ನಿಂದ್ರಬಾಗ.
ಇವಾಗ ಡೈಲಿ ಚಾಕ್ಲೇಟ್ಗೆ ಎರಡು ರೂಪಾಯಿ ದುಡ್ಡು ಬೇಕು ಅವಳಿಗೆ. ತಾತನ ಹತ್ರ ಇಸ್ಕೋತಿದ್ದಾಳೆ. ಇಸ್ಕೊಂಡಾಯಿತು. ಇವಾಗ ಹೊರಡ್ತಾಳೆ ಅಂಗನವಾಡಿಗೆ. ಆಂಟಿ ಕೂಡ ಬಂದಿದ್ದಾರೆ ಕರ್ಕೊಂಡೋಗೋದಕ್ಕೆ. ಈಗ ಹೋಗ್ತಾಳೆ. ಆಂಟಿನೂ ರೆಡಿಯಾಗಿದ್ದರು, ಮಂಜು ಆಂಟಿ. ಮತ್ತು ಹಸು ಬಂತು, ರೊಟ್ಟಿ ಕೊಡ್ತೀನಿ ಅಂತ, ಇಲ್ಲ ಟೈಮ್ ಆಯಿತು ಬಾ ಬಾ ಅಂತ ಕರೆದಿದ್ದಕ್ಕೆ ಚಪ್ಪಲು ಅಂತ ಅಂದ್ಬಿಟ್ಟು ಚಪ್ಪಲಿ ನೆನಪು ಮಾಡ್ಕೊಂಡು ಹಾಕೋತಿದ್ದಾಳೆ. ಇವಾಗ ಚಪ್ಪಲಿ ಹಾಕ್ಕೊಂಡು ಹೋಗ್ತಾಳೆ. ಕರೆಕ್ಟಾಗಿ ಹನ್ನೆರಡುವರೆ, ಒಂದು ಗಂಟೆ ಇಲ್ಲ ಎರಡು ಗಂಟೆ ಒಳಗಡೆ ಬಂದುಬಿಡ್ತಾಳೆ. ನೋಡಿ, ಅವರಪ್ಪ ಹಾಕ್ತಾಯಿದ್ದಾರೆ ಸ್ಲಿಪ್ಪರ್ನ ಮಗಳಿಗೆ. ನಾನು ಎದ್ದೇಳೋಷ್ಟ್ರಲ್ಲಿ ಆಲ್ರೆಡಿ ನಮ್ಮ ಅತ್ತೆ ರೆಡಿ ಮಾಡಿದ್ರು ಅವಳನ್ನ. ಹ್ಞೂ ನೋಡಿ, ಕೊನೆಗೂ ಹಚ್ಚಿ ಕೊಡೋವರೆಗೂ ಸುಮ್ಮನೆ ಆಗಲೇ ಇಲ್ಲ. ಹಸುಗೆ ರೊಟ್ಟಿ ಹಾಕ್ಬಿಟ್ಟು ನಮ್ಮ ಅತ್ತೆ ಓಡಿಸಿದ್ರು. ಇವಾಗ ಕರ್ಕೊಂಡು ಹೋಗ್ತಾರೆ ನನ್ನ ಮಗಳನ್ನ.
ಬಿಟ್ಟು ರೋಡಿಗೆ ಏನು ರೋಡ್ನಾಗ ಬಿಟ್ಟಾಗ್ಬೇಕು ನಾನು.
ಬಾಯ್ ಮಾಡ್ಸಂಟಿ.
ಬಿಡ್ತಾ ತಂಗಿ ಆಕಿ ಚಪ್ಪಲು.
ಮಗಳೇ ಬಾಯ್ ಮಗಳೇ. ಹ್ಞೂ
ತಡಿಬೆ.
ಆಲ್ರೆಡಿ ತಿಂಡಿ ತಿಂಡಿ ಕೂಡ ರೆಡಿಯಾಗಿತ್ತು.
ಅಯ್ಯ.
ನೋಡಿ, ಇದು ನಿಮ್ಗೆ ನೋಡಿದ್ರೆ ಯಾವ ಥರ ಕಾಣಿಸ್ತಿದೆ, ಚಿತ್ರಾನ್ನ ಥರ ಕಾಣಿಸ್ತಿದೆ ಅಲ್ವಾ? ಅದೇ ಚಿತ್ರಾನ್ನ ಅಲ್ಲ ಇದು. ಈ ಕಡೆ ಸೈಡು ಗೌಲಿ ಉಪ್ಪಿಟ್ಟು ಅಂತ ಮಾಡ್ತಾರೆ, ಆ ತಿಂಡಿ.
ಕಡಿಮೆ ರೇಟಿಗೆ ಬಂದಿತ್ತು ಅಂತಂದ್ಬಿಟ್ಟು ಹತ್ತು ರೂಪಾಯಿಗೆ ನಾಲ್ಕರಂಗೆ ಸೀಬೆಹಣ್ಣು ತೊಗೊಂಡು ಬಂದಿದ್ದರು. ಇದನ್ನು ಉತ್ತರ ಕರ್ನಾಟಕ ಸೈಡು ಏನಂತ ಹೇಳ್ತಾರೆ ಈ ಹಣ್ಣಿಗೆ ನೇಮು ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ತುಂಬ ರುಚಿ ಇತ್ತು. ನಾನು ಜಾಸ್ತಿ ತಿನ್ನೋಕ್ಕೆ ಹೋಗಲಿಲ್ಲ, ಪಾಪಕ್ಕೆ ಶೀತ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಟೇಸ್ಟ್ ಮಾಡಿದೆ. ಬಟ್ ಹಣ್ಣು ತುಂಬ ರುಚಿಯಾಗಿತ್ತು. ನೋಡಿ, ನಮ್ಮ ಅತ್ತೆನೂ ತಿಂತಾರೆ ಇವಾಗ. ತುಂಬ ಚೆನ್ನಾಗಿತ್ತು ಹಣ್ಣು. ಮತ್ತು ನಮ್ಮ ಮಾವ, ನಾನು, ಅತ್ತೆ ಮೂರು ಜನನೂ ತಿಂದ್ವಿ. ಬಟ್ ನಾನು ಜಾಸ್ತಿ ತಿನ್ನೋಕೆ ಹೋಗಿಲ್ಲ, ಸ್ವಲ್ಪನೇ ತಿಂದಿದ್ದು. ಟೈಮ್ ಆಲ್ರೆಡಿ ಹನ್ನೆರಡುವರೆ ಒಂದಾಗಿತ್ತು. ಅಷ್ಟೊತ್ತಿಗೆ ಅಂಗನವಾಡಿ ಮುಗಿಸ್ಕೊಂಡು ಬಂದ್ಲು ನನ್ನ ಮಗಳು. ನಮ್ಮ ಮಾವ ಸ್ವಲ್ಪ ದಿನಸಿ ಐಟಮ್ ತರೋಕ್ಕೆ ಅಂದ್ಬಿಟ್ಟು ಹೊರಗಡೆ ಹೋಗಿದ್ರು. ಹಾಗಾಗಿ ನಮ್ಮ ಅತ್ತೆನೇ ನೇಯಕ್ಕೆ ಕೂತಿದ್ದಾರೆ. ನೋಡಿ, ಹೆಣ್ಮಕ್ಳೇ ಸ್ಟ್ರಾಂಗ್ ಊರು ಅಂತ ಅದಕ್ಕೆ ಅನ್ನೋದು. ಗಂಡು ಮಕ್ಕಳು ಮಾಡೋ ಪ್ರತಿಯೊಂದು ಕೆಲಸನೂ ಮಾಡ್ತಾರೆ, ಇಲ್ಲ ಅನ್ನೋ ಮಾತೇ ಇಲ್ಲ. ಅಷ್ಟರಲ್ಲಿ ನನ್ನ ಮಗಳೂ ಅಂಗನವಾಡಿಯಿಂದ ಮುಗಿಸ್ಕೊಂಡು ಬಂದಿದ್ಲು. ನಮ್ಮ ಅತ್ತೆ ನೇಯ್ಗೆ ಮಾಡೋಕ್ಕೆ ಬಿಡ್ತಾನೆ ಇರಲಿಲ್ಲ. ಆದ್ರೂ ಸೈಕಲ್ ಗ್ಯಾಪಲ್ಲಿ ಅಷ್ಟು ಎಷ್ಟಾಗುತ್ತೆ ಅಷ್ಟು ನೇಯ್ದರು. ಅಂಗನವಾಡಿಯಿಂದ ಬಂದ ತಕ್ಷಣ ಪಾಪು ಅಂತನ್ಬಿಟ್ಟು ಒಳಗಡೆ ಬಂದು ಪಾಪು ಎಲ್ಲಿರುತ್ತೆ ಅಲ್ಲಿ ಪಾಪು ಜೊತೆ ಆಟ ಆಡ್ತಾಳೆ. ತ್ರೀ ಡೇಸಿಂದ ಜಿಟಿ ಜಿಟಿ ಮಳೆ ಬೇರೆ ಹಿಡ್ಕೊಂಡಿತ್ತು. ಹಾಗಾಗಿ ಸೊಳ್ಳೆಗಳು ಜಾಸ್ತಿ ಆಗುತ್ತೆ ಮತ್ತು ಡೆಂಗ್ಯೂ ಏನಾದರೂ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಸ್ಮೋಕ್ ಹಾಕಿಸ್ಕೊಂಡು ಹೊಂಟಿದ್ದಾರೆ. ಇದೇನು ಅಂತ ನನಗಂತೂ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಸಣ್ಣ ಸಣ್ಣ ಮಕ್ಳಿಗೆ ಏನೋ ಒಂಥರ ಖುಷಿ, ಆ ಸೌಂಡು ಆವಾಗೇನ, ಅದಕ್ಕೆ ನೋಡಿ ಹಿಂದೆ ಹಿಂದೆನೇ ಹೋಗ್ತಾ ಇದ್ದಾರೆ ಅವ್ರ ಜೊತೆಲಿ. ಸಂಜೆ ಆಯಿತು ಅಂತ ಹೇಳಿದ್ರೆ ಒಟ್ನಲ್ಲಿ ತಿನ್ನೋಕೆ ಏನಾದರೂ ಬೇಕು. ಹಾಗಾಗಿ ಮಿರ್ಚಿ ಬಜ್ಜಿ ಮತ್ತು ಆಲೂ ಬಜ್ಜಿ ತೊಗೊಂಬಂದಿದ್ರು, ಅದನ್ನೇ ತಿಂತಾಯಿದ್ದಾರೆ. ಮಗಳು ತಿನ್ನಿಸ್ತಾಳೆ ನೋಡಿ ಇವಾಗ ಅಪ್ಪಂಗೆ. ಅದೇ ನನಗೆ ತಿನ್ನಿಸು ಅಂದರೆ ಹ್ಞೂ ಒಲ್ಲೆ ಅಂತಂತಾಳೆ. ಮತ್ತು ನೀವೆಲ್ಲ ಈವ್ನಿಂಗ್ ಟೈಮಲ್ಲಿ ಏನೇನು ಸ್ನ್ಯಾಕ್ಸ್ ಮಾಡ್ಕೊಂಡು ತಿಂತೀರಾ ಮತ್ತು ಹೊರಗಡೆ ಏನು ತರಿಸ್ತೀರಾ ಕಮೆಂಟ್ ಮಾಡಿ, ನಾನು ತಿಳ್ಕೊತೀನಿ. ನೋಡಿ ಅಪ್ಪ ಮಗಳು ಎಷ್ಟು ಚೆನ್ನಾಗಿ ಬಜ್ಜಿ ತಿನ್ಕೊತಾ ಇದ್ದಾರೆ. ಇನ್ನೊಂದು ಇನ್ನೊಂದು ಇನ್ನೊಂದು
ಅಯ್ಯೋ ಗಂಗಾ ಹೋಗೋಣ ಬೂಪ ಕೊಡ್ತಾ.
ಹಾ, ಇಲ್ಲ, ಇನ್ನೊಂದು ಇನ್ನೊಂದು ಇನ್ನೊಂದೊಂದು ಕೊಡು ತಂಗಿ.
ಇನ್ನೊಂದು ಕೊಡು, ಅಜ್ಜಿ ಕೊಡು, ಹೋಗ್ಲಿ ಅಜ್ಜಿ ಕೊಡು.
ಅವ್ವ.
ಅವ್ವ ನನಗೆ
ಮಮ್ಮಿಗೆ ಮಮ್ಮಿಗೆ.
ಮಮ್ಮಿಗೆ.
ಆ
ಅಯ್ಯಯ್ಯೋ, ಕೆಟ್ಟ ಹೊಲಸೈತೆವ ನಿನ್ ಬಾಯ್. ಒಲ್ವ ಯವ್ವ, ನಾವಲ್ಲಿವ ಐದ.
ಬೇ,
ಯಾರು ತಂದು ಕೊಟ್ರು?
ಇದು ಬ್ಯಾಗ್ ಯಾರು ತಂದು ಕೊಟ್ರು ಅಂತ ಕೇಳ್ಬೆ.
ಅಲ್ಲ, ಈ ಬ್ಯಾಗ್ ಯಾರು ತಂದು ಕೊಟ್ರು? ಪಪ್ಪ.
ಅವರಪ್ಪ ಹುಬ್ಳಿಯಿಂದ ಚಿಕ್ಕವಳಿಗೆ ಒಂದು ಜೊತೆ ಡ್ರೆಸ್ಸು, ಮತ್ತು ದೊಡ್ಡವಳಿಗೆ ಅಂಗನವಾಡಿಗೆ ಹೋಗ್ತಿದ್ಲಲ್ವ, ಅವಳದು ನೀರಿನ ಬಾಟಲು ಮತ್ತು ಬಾಕ್ಸು ಇಟ್ಕೊಂಡು ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕದೊಂದು ಬ್ಯಾಗ್ ತೊಗೊಂಡು ಬಂದಿದ್ದರು. ಅವತ್ತು ಪೂರ್ತಿ ಬ್ಯಾಗಲ್ಲೇ ಆಟಾಡಿದ್ದಾಳೆ.
ಬ್ಯಾಗು ಬ್ಯಾಗು ನಂದು ಬ್ಯಾಗು ಅಂದ್ಕೊಂಡು ಯೂಸ್ ಮಾಡಿಕೊಂಡು ಇಲ್ಲಿ ಅಜ್ಜಿ ಅದನ್ನೇ ಕೇಳ್ತಿದ್ದಾರೆ, ಯಾರು ತಂದು ಕೊಟ್ಟರು ಬ್ಯಾಗು, ಯಾವಾಗ ತಂದಿದ್ದು, ಅದನ್ನು ಹಾಕ್ಕೊಂಡು ಎಲ್ಲಿ ಹೋಗ್ತೀಯಾ, ಏನು ಮಾಡ್ತೀಯಾ ಅಂತ ಹೇಳ್ಬಿಟ್ಟು ಅಜ್ಜಿ ಮಾತಾಡಿಸ್ತಾಯಿದ್ರು. ಇವಾಗ ಬ್ಯಾಗ್ ಹಾಕ್ಕೊಂಡು ಅಂಗನವಾಡಿಗೆ ಹೋಗ್ಬೇಕು ಅಂತ ನಿಂತ್ಕೊಂಡವಳು. ಇಷ್ಟೊತ್ತಲ್ಲಿ ಟೈಮ್ ಆಲ್ರೆಡಿ ಎಂಟೂವರೆ ಒಂಬತ್ತು ಗಂಟೆ ಆಗೈತೆ.
ಆಕಿ ಅತ್ತಿ ಪಾಚ್ಕೊಂಡಾಳ ಅತ್ತಿ ಈಗ ಹೋಗಲ್ಲ ಆಕಿ ಅತ್ತಿ. ಬೆಳಿಗ್ಗೆ ಬೆಳಿಗ್ಗೆ ಏಯ್ ಪಾಚ್ಕೊಂಡಾಳ ಆಕಿ.
ಅಲ್ಲೇ ಇವ ನಿಂತಾನ ನೋಡು, ನಿಂತಾನ ನೋಡು ಅಲ್ಲಿ ಕಿಟ್ಟೆ, ಹೋಗ್ ಕಸ್ಕೊಂತಾನ ಹೋಗ್.
ಮಗಳು ಇಷ್ಟೊತ್ತಲ್ಲಿ ಹೋಗ್ತಾರೆ ಏನು ಮಗಳೇ ನೀವು? ಬೆಳಗ್ಗೆ ಹೊತ್ತು ಹೋಗ್ಬೇಕು.
ನಾಳೆ ನಾಳೆಗೆ ಹೋಗಾಕಂತ ನಾಳೆ.
ಬೇಡ ಬೇಡ.
ಆಕಿ ಪಾಚ್ಕೊಂಡಾಳ ಅತ್ತಿ.
ಏ ಕಿಟ್ಟೆ, ಆಕಿ ಅಲ್ಲಿ ಮುಖಂತ ಹೋಗ, ಮುಖಂತಾಳ ಆಕಿ ಹೋಗು.
ಏನೋ ಒಂದು ಹೇಳ್ಬಿಟ್ಟು ಸಮಾಧಾನ ಮಾಡಿ ಬೇಡ ಬೆಳಗ್ಗೆ ಹೋಗುವೆ ಅಂತಂದ್ಬಿಟ್ಟು ನಮ್ಮ ಮನೆಯವ್ರು ಒಳಗಡೆ ಕರ್ಕೊಂಡು ಹೋಗ್ತಿದ್ದಾರೆ. ನೋಡಿ ಹೆಂಗೆ ನೋಡ್ತಾಳೆ ತಿರ್ಗ. ಮತ್ತು ಒಳಗಡೆ ಕರ್ಕೊಂಡೋದ್ರು, ಸುಮ್ಮನೆ ಆದ್ಲು. ನಾನು ಯಾವಾಗಲೂ ನಮ್ಮ ಮನೆಯವ್ರಿಗೆ ಎಲ್ಲಾದರೂ ಹೋದರೆ ಏನು ತೊಗೊಂಬಂದ್ರಿ ನನಗೆ, ಏನು ತೊಗೊಂಬಂದ್ರಿ ನನಗೆ ಅಂತ ಕೇಳ್ತಿರ್ತೀನಿ. ಮತ್ತು ಯಾವಾಗ ನೋಡಿದ್ರು ಜುಮ್ಕಿ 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 ಅಂತ ಕೇಳ್ತಿರ್ತೀನಿ. ಈ ಸಲ ಏನೂ ಕೇಳೇ ಇರಲಿಲ್ಲ. ನೋಡಿ ಅವಳು ಚಿಕ್ಕ ಮಗಳಿಗೆ ಎಷ್ಟು ಚೆನ್ನಾಗಿದೆ ಅಲ್ಲ, ಕ್ಯೂಟಾಗಿದೆ ಅಲ್ಲ ಡ್ರೆಸ್ಸು. ಮತ್ತು ಇಷ್ಟು ಅಂಗಡಿನೇ ತೊಗೊಬಂದಿದ್ದಾರೆ, ಜ್ಯುವೆಲರಿ ಅಂಗಡಿನೇ. ಬಟ್ ಜುಮ್ಕ ತಂದಿಲ್ಲ, ಯಾಕೆಂದರೆ ತುಂಬ ಇದೆ ನನ್ನ ಹತ್ರ ಕಲೆಕ್ಷನ್ಸ್ ಅಂತ ಅಂದ್ಬಿಟ್ಟು. ಇವಾಗ ಇಲ್ಲಿ ಕಾಣಿಸ್ತಿರೋದೆಲ್ಲ ಅವರೇ ತೊಗೊಂಬಂದಿರೋದು ನೋಡಿ. ಕೊನೆಗೆ ಅಜ್ಜಿ ನನ್ನ ಚಿಕ್ಕ ಮಗಳ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಮನೆಗೆ ಹೊರಟರು. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.